ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಈಗಷ್ಟೇ ಪೂಜೆ ಎಲ್ಲ ಮುಗೀತು. ಸೊ ನೀವು ನೋಡ್ಬೋದು, ಪೂಜೆ ಎಲ್ಲ ಮುಗಿಸಿ ಇವತ್ತೊಂದು ಇಂಪಾರ್ಟೆಂಟ್ ಆಗಿರೋ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಇಡೀ ತಿಂಗಳೆಲ್ಲ ಕೆಲಸ ಮಾಡಿ ಒಂದಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತೀವಿ. ಸಂಪಾದನೆ ಮಾಡಿರೋ ದುಡ್ಡು ನಮ್ಮ ಕೈನಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಆಮೇಲೆ ದುಡ್ಡಿಲ್ಲ, ಎಷ್ಟೇ ಮಾಡಿರೋ ಸಾಲ ತೀರ್ತಾ ಇಲ್ಲ, ಏನು ಮಾಡಬೇಕು, ಏನಕ್ಕೆ ಈ ಥರ ಆಗ್ತಾ ಇದೆ ಅಂತ ಒಂದಷ್ಟು ಕ್ವಶನ್ಸು ನಮಗೇನೆ ನಾವು ಹಾಕೊಳ್ತಾ ಇರ್ತೀವಿ. ಯಾಕೆ ನಾವು ಏನೇ ಮಾಡಿದ್ರು ಕೈ ಎತ್ತಾ ಇಲ್ಲ ಅಂತ ತುಂಬ ತಲೆ ಕೆಡಿಸ್ಕೊಳ್ತಾ ಇರ್ತೀವಲ್ವ. ನಮಗೆ ಗೊತ್ತಿಲ್ಲದೇನೆ ಒಂದಷ್ಟು ಮಿಸ್ಟೇಕ್ಸ್ಗಳನ್ನ ನಾವು ಮನೆಯಲ್ಲಿ ಮಾಡ್ತಾ ಇರ್ತೀವಿ. ಇಂಥದ್ದೊಂದಷ್ಟು ಮಿಸ್ಟೇಕ್ಸ್ ಮಾಡೋದನ್ನ ಕಮ್ಮಿ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಲಕ್ಷ್ಮಿ ತಾನಾಗೆ ಒಲಿತಾರೆ. ಸೊ ನಾವು ಮಾಡ್ತಾ ಇರೋ ಕೆಲಸಕ್ಕೆ ಪ್ರತಿಫಲವಾಗಿ ಅವರು ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನಾವೇನೆಲ್ಲ ಮಿಸ್ಟೇಕ್ಸ್ ಮಾಡ್ತೀವಿ ಅನ್ನೋದನ್ನ ಒಂದೊಂದೇ ನಾನು ಇವತ್ತು ಒಂದು 25 ಮಿಸ್ಟೇಕ್ಸ್ನ ನಾನು ಒಂದು ಲೀಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ, ಏನೆಲ್ಲ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. <clears throat> ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹಿಂದಿನ ಕಾಲದಲ್ಲೆಲ್ಲ ಪ್ರತಿದಿನವೂ ಪೂಜೆ ಮಾಡ್ತಾಯಿದ್ರು. ಸಾಯಂಕಾಲ ಮುಸ್ಸಂಜೆನಲ್ಲಿ ಅವರು ನಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಅಜ್ಜಿ ಮನೇಲೆಲ್ಲರೂ ಸಗಣಿದು ಒಂದು ಬೆರಣಿ ಥರ ಮಾಡಿ ಅದರೊಳಗಡೆ ಒಂದು ಮಣ್ಣಿನ ದೀಪ ಇಟ್ಟು ನಮ್ಮ ಅಜ್ಜಿ ಯಾವಾಗಲೂ ಮನೆ ಎದುರುಗಡೆ ಸಾಯಂಕಾಲ ಮುಸ್ಸಂಜೆ ಆದರೆ ಸಾಕು ದೀಪ ಹಚ್ಚಿ ಅಂತ ಹೇಳ್ತಾಯಿದ್ರು. ಸೊ ಆ ಥರನೇ ದೊಡ್ಡೋರು ಹಿರಿಯೋರು ಯಾರಾದರೂ ಮನೇಲಿದ್ರೆ ಅವ್ರು ನಮ್ಗೊಂದಷ್ಟು ತಿಳುವಳಿಕೆನ ಹೇಳ್ತಾ ಇರ್ತಾರೆ. ಏನಪ್ಪ ಅಂದರೆ, ನಾವು ಶುಕ್ರವಾರ ಮಂಗಳವಾರ ಉಗುರು ಕಟ್ ಮಾಡ್ತಾ ಇದ್ರೆ ಅದನ್ನೆಲ್ಲ ಹೇಳ್ತಾರಲ್ವ, ಅದು ನಿಜವಾಗ್ಲೂ ಸತ್ಯ. ಅವರು ನಡೆಸ್ಕೊಂಡು ಬಂದಿರೋದನ್ನ ನಾವು ಇವಾಗೆಲ್ಲ ಫಾಸ್ಟ್ ಜನ್ರೇಷನಲ್ಲಿ ಅದನ್ನೆಲ್ಲ ಕೇಳೋಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಅಯ್ಯೋ ಅದೆಲ್ಲ ಮೂಢನಂಬಿಕೆ ಅಂತಾರೆ. ನನ್ನ ವಿಡಿಯೋಗೂ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ ಮೂಢನಂಬಿಕೆ ಅಂತ. ಸೊ ಆ ನಂಬಿಕೆನೇ ಜೀವನ ಅಲ್ವಾ, ಏನು ಮಾಡೋಕ್ಕಾಗತ್ತೆ. ಮೂಢನಂಬಿಕೆ ಅನ್ನೋರು ದಯವಿಟ್ಟು ನೋಡೋದಕ್ಕೆ ಹೋಗ್ಬೇಡಿ, ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೋಡಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಟಿಪ್ ಏನು ಗೊತ್ತಲ್ಲ, ಟಿಪ್ ಅನ್ನೋದಕ್ಕಿಂತ ಮೊದಲನೇ ನಾವು ಮಾಡೋ ತಪ್ಪುಗಳು. ಸೊ ನಾವು ಮಾಡೋ ಮಿಸ್ಟೇಕ್ಸಿಂದನೇ ಈ ಥರ ದಾರಿದ್ರ್ಯ ಮನೆಯಲ್ಲಿ ತುಂಬ ದರಿದ್ರ, ತುಂಬ ಕಷ್ಟಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ಒಂದೊಂದನೇ ಬೇಗ ಬೇಗ ಹೇಳ್ತಾ, ಮೊದಲನೇದಾಗಿ ನಾವು ಮಾಡೋ ಮಿಸ್ಟೇಕ್ ಅಂದರೆ ನಮ್ಮ ಪರ್ಸಲ್ಲಿ ಚಿಲ್ಲರೆ ಮತ್ತು ನೋಟು ಎರಡನ್ನೂ ಜೊತೆಯಾಗಿಡಬಾರ್ದಂತೆ. ಇದನ್ನೊಂದನ್ನ ಈ ಥರ ಇಡೋದ್ರಿಂದ ಸೊ ಲಕ್ಷ್ಮಿ ಚಿಲ್ಲರೆ ಕಾಸು ಕಡೆ ಜಾಸ್ತಿ ಒಲವು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಚಿಲ್ಲರೆ ಮತ್ತು ನೋಟು ಎರಡನ್ನೂ ಒಂದೇ ಕಡೆ ಇಡಬೇಡಿ. ನೆಕ್ಸ್ಟ್ ಒಂದು ಬಂದು ದೇವಸ್ಥಾನಕ್ಕೆ ಹೋಗ್ತೀವಲ್ವ, ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇನೆ ಒಂದು ಉಂಡಿ ಇಟ್ಟಿರ್ತಾರೆ. ಎಲ್ಲಿ ಉಂಡಿ? ದೇವಸ್ಥಾನ ದೇವ್ರ ಮುಂದೆ ಉಂಡಿ ಇಟ್ಟಿರ್ತಾರೆ. ಅದಾದಮೇಲೆ ಎಲ್ಲಿ ಭೋಜನ ಶಾಲೆ, ಸೊ ಅನ್ನಪೂರ್ಣ ಇದು ಭೋಜನಾಲಯ ಅಂತ ಎಲ್ಲ ಇರುತ್ತಲ್ಲ, ನಮ್ಗೆ ಊಟ ಹಾಕೋದಕ್ಕೆ ಅಂತ ಅಲ್ಲಿ ಒಂದು ಹಾಲ್ ಥರ ಎಲ್ಲ ಮಾಡಿರ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಅಲ್ಲೊಂದು ಉಂಡಿ ಇಟ್ಟಿರ್ತಾರೆ, ಅಲ್ಲಿ ಮೆನ್ಷನ್ ಕೂಡ ಮಾಡಿರ್ತಾರೆ, ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅಂತ. ಸೊ ನಾವು ಅಲ್ಲಿ ದೇವಸ್ಥಾನದಲ್ಲಿ ಊಟ ಮಾಡಿ ಹಾಗೆ ಬರಬಾರ್ದು, ಕೈಲಾದಷ್ಟು 50 ರೂಪಾಯಿ ಇಲ್ಲ 100 ರೂಪಾಯಿ ದಾನ ಮಾಡಿ ಬರ್ಬೇಕಂತೆ. ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ, ನಾವು ಯಾವ್ದಾದ್ರು ನಮ್ಮ ಕಷ್ಟ ಬಂದಾಗ್ಲೇ ದೇವ್ರನ್ನ ನೆನೆಸ್ಕೊಳ್ಳೋದು. ಸೊ ಕೆಲವರು ಪ್ರತಿದಿನ ನೆನೆಸ್ಕೊಳ್ಳೋರು ಇರ್ತಾರೆ, ನಮ್ಮ ಥರನೇ. ನಾನು ಯಾವಾಗ್ಲೂ ಭಗವಂತನ ನೆನೆಸ್ಕೊಳ್ತಾನೆ ಇರ್ತೀನಿ, ನೆನೆಸ್ಕೊಳ್ದೇ ಇರೋ ನಿಮಿಷನೇ ಇಲ್ಲ ಅಂತ ಹೇಳ್ಬೋದು. ಏನಾದರೂ ತುಂಬ ಕಷ್ಟ ಬಂದಾಗ ನಾವು ಹರಕೆಗಳನ್ನ ಕಟ್ಟಿರ್ತೀವಿ. ಸೊ ಇಂಥ ಹರಕೆಗಳು ಅದು ನೆನಪಿದ್ರು ಅದನ್ನು ಮುಂದಕ್ಕೆ ಹಾಕ್ತಾ ಇರ್ತೀವಿ, ಅಯ್ಯೋ ಮುಂದಿನ ವಾರ ಮಾಡೋಣ, ಮುಂದಿನ ಸತಿ ಮಾಡೋಣ ಅಂತ. ಆ ಥರ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆಮೇಲೆ ಮನೇನ ಯಾವಾಗ್ಲೂ ನೀಟಾಗಿ ಇಟ್ಕೊಂಡಿರ್ಬೇಕು. ಮನೆಯಲ್ಲಿ ಕೆಲವೊಂದು ಮನೆಗಳಲ್ಲಿ ನೋಡ್ಬೋದು ನೀವು, ವಸ್ತುಗಳು ಇರೋ ಜಾಗದಲ್ಲಿ ಇರಲ್ಲ, ಅಲ್ಲೊಂದು ವಸ್ತು ಇಲ್ಲೊಂದು ವಸ್ತು ಚೆಲ್ಲಾಪಿಲ್ಲಿ ಆಗಿರುತ್ತೆ. ಆ ಥರ ಮಿಸ್ಟೇಕ್ಸ್ನ ಖಂಡಿತವಾಗ್ಲೂ ಮಾಡಲೇಬಾರ್ದು. ಆಮೇಲೆ ನೆಕ್ಸ್ಟು ನೀವು ನೋಡ್ಬೋದು, ಕೆಲವರಂತೂ ಮುಸ್ಸಂಜೆ, ಸೊ ಸಾಮಾನ್ಯವಾಗಿ 5:30ಯಿಂದ ಸ್ಟಾರ್ಟ್ ಆಗುತ್ತೆ ಮುಸ್ಸಂಜೆ. ಸೊ ಈಗ ಮುಸ್ಸಂಜೆ ಟೈಮಲ್ಲಿ ಮಲಗಿರೋದು, ನಿದ್ದೆ ಮಾಡೋದು, ಆಮೇಲೆ ತುಂಬ ಹೊತ್ತು ಇನ್ನೂ 7 o'clock ಆದ್ರೂ ಕೆಲವ್ರ ಮನೇಲಿ ದೀಪ ಲೈಟೆಲ್ಲ ಹಾಕ್ತಾ ಇರೋದು. ಸೊ ಮುಸ್ಸಂಜೆನಲ್ಲಿ ಈ ಥರ ಲೈಟ್ ಹಾಕ್ತಾ ಇದ್ರೆ, ದೀಪ ಹಾಕ್ತಾ ಇದ್ರೆ ಆ ಮನೆ ಕೂಡ ಕತ್ಲಾಗತ್ತಂತೆ. ದೀಪ ಹಚ್ಚದೇ ಇದ್ರೆ, ಲೈಟ್ ಆನ್ ಮಾಡದೇ ಇದ್ರೆ. ಆಮೇಲೆ ಹೆಣ್ಮಕ್ಳು, ಸಾಮಾನ್ಯವಾಗಿ ಹೆಣ್ಮಕ್ಳು ಮುಸ್ಸಂಜೆ ಟೈಮಲ್ಲಿ ಮಲಗಬಾರ್ದು ಅಂತ ದೊಡ್ಡವರಿದ್ರೆ ಹೇಳ್ತಾ ಇರ್ತಾರೆ, ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು, ಅದು ಕೂಡ ನಮ್ಮ ದಾರಿದ್ರ್ಯಕ್ಕೆ ಕಾರಣ. ಸೊ ಹಾಗಾಗಿ ಹೆಣ್ಮಕ್ಳು ಮುಸ್ಸಂಜೆನಲ್ಲಿ ಇನ್ನೊಂದೇನಪ್ಪ ಅಂದ್ರೆ, ದಿನನಿತ್ಯ ಸ್ನಾನ ಮಾಡದೇ ಇರೋದು, ದೇವ್ರಿಗೆ ದೀಪನೇ ಹಚ್ಚದೇ ಇರೋದು, ಕೊಳಕ್ ಬಟ್ಟೆ ಹಾಕೊಂಡೇ ಇರೋದು, ಆಮೇಲೆ ಅರ್ಧೋಗಿರೋ ಬಟ್ಟೆಗಳನ್ನ ಹಾಕೊಂಡಿರೋದು, ಇದು ಕೂಡ ನಮ್ಮ ದಾರಿದ್ರ್ಯಕ್ಕೆ ಕಾರಣ ಆಗುತ್ತೆ. ಯಾಕೆ ಅಂದ್ರೆ ದೇವ್ರು ನೋಡ್ತಾ ಇರ್ತಾರೆ, ಯಾರು ಮಡಿ ಇದು ಮಡಿಯಿಂದ. ಸೊ ಯಾರೆಲ್ಲ ಭಗವಂತನಿಗೆ ಪ್ರತಿದಿನ ದೀಪ ಹಚ್ಚಿ, ಕೆಲವರು ಅಂತೂ ನಾನು ಪೂಜೆ ಮಾಡುವಾಗ ಪೂಜೆ ಮಾಡೋದು ಲಾಕ್ಸ್ ಎಲ್ಲ ಹಾಕ್ದಾಗ ನಿಮ್ಮ ಮನೇಲಿ ಡೈಲಿ ಪೂಜೆ ಮಾಡ್ತೀರಾ ಅಂತ ಕೇಳ್ತಾರೆ. ಪ್ರತಿದಿನ ಇರುತ್ತೆ, ಬುಧವಾರ ಒಂದಿನ ಮಾಡಲ್ವೇನೋ ಅಷ್ಟೇ. ಸೊ ನನಗೆ ಪೀರಿಯಡ್ಸ್ ಆದಾಗಲೂ ಕೂಡ ನಮ್ಮ ಮನೇಲಿ ನನ್ನ ಮಕ್ಕಳು ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಪ್ರತಿದಿನ ದೀಪ ಉರಿತಾನೆ ಇರಬೇಕು. ಅದಕ್ಕೇನೆ ನಮಗೆ ಶ್ರೇಯಸ್ಸು. ಅದಕ್ಕೆ ಅದನ್ನ ನೋಡ್ತಾ ಇದ್ರೇನೆ ನನಗೊಂಥರ ಮನಸ್ಸಿಗೆ ಸಮಾಧಾನ. ಸೊ ಹಾಗಾಗಿ ಪ್ರತಿದಿನ ಮಾಡ್ತಾ ಇರಬೇಕು. ಇದು ಕೂಡ ನಮಗೆ ಲಕ್ಷ್ಮಿ ಆಗಮನ ಆಗೋದು. ನೆಕ್ಸ್ಟು ಈ ಮುರಿದೋಗಿರೋ ಬಾಚಣಿಗೆ ಇರುತ್ತಲ್ವಾ, ಅದರಿಂದ ಕೂದಲನ್ನ ಬಾಚ್ಕೊಳ್ಬಾರ್ದು. ಮುರಿದೋಗಿರೋ ಬಾಚಣಿಗೆನ ಫಸ್ಟ್ ಆಫ್ ಆಲ್ ಮನೇಲಲ್ಲಿ ಇಟ್ಕೊಬಾರ್ದು, ಅದನ್ನ ಬಿಸಾಕ್ಬಿಡ್ಬೇಕು. ಕೆಲವರೆಲ್ಲ ಕಟ್ಟಾಗಿರೋ ಬಾಚಣಿಗೆನ ಸೊ ನೆನಪಿಗಾಗಿ ಇಟ್ಕೊಂಡಿರ್ತೀವಿ, ಅದು ಯಾವುದು ಮಾಡಬಾರ್ದು. ಮುರಿದೋಗಿರೋ ಬಾಚಣಿಗೆನ ನಾವು ಆಚೆ ಬಿಸಾಕ್ಬೇಕು. ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ, ಈ ಚಪ್ಪಲಿ ಒಂದೊಂದ್ಸತಿ ನಾವು ಮನೆ ಮುಂದೆ ಚಪ್ಪಲಿ ಬಿಟ್ಟಿರ್ತೀವಿ, ಮಕ್ಕಳು ಗೊತ್ತಿಲ್ದೇನೋ ಇಲ್ಲ ನಾವೇ ದೊಡ್ಡವರು ಬರ್ತಾ ಕಾಲು ತಗಿ ಚಪ್ಪಲಿ ಉಲ್ಟಾ ಆಗಿರುತ್ತಲ್ವ, ಅದು ಚಪ್ಪಲಿ ಬೋರ್ಲಾಗಿರೋದು, ಈ ಉಲ್ಟಾ ಆಗಿರುತ್ತಲ್ವ, ಅದನ್ನು ಹಾಗೆ ಬಿಡಬಾರ್ದು. ಕರೆಕ್ಟಾಗಿ ನೀಟಾಗಿಡಬೇಕು. ಚಪ್ಪಲಿ ಯಾವಾಗ್ಲೂ ಬಿಟ್ಟಾಗ ಅದು ನೀಟಾಗಿರಬೇಕು. ಆ ಕಡೆ ಹಿಂಗೆ ಉಲ್ಟಾ ಅಂದರೆ ಚಪ್ಪಲಿನ ಉಲ್ಟಾ ದಬಾಕಿರ್ಬಾರ್ದು. ನೆಕ್ಸ್ಟ್ ಇನ್ನೊಂದು, ಸದಾ ಬೇರೆಯವ್ರ ಮನೆಯಿಂದ ಏನಾದ್ರೂ ತಗೊಂಡು ಬಂದು ತಿನ್ನೋದು. ಸೊ ಅವ್ರು ಕೊಡ್ತಾರೇನೋ ಅಂತ ಕಾಯ್ತಾ ಕೂತ್ಕೊಂಡಿರೋದು, ಆ ಥರ ಖಂಡಿತವಾಗ್ಲೂ ಮಾಡಬಾರ್ದು. ಇದು ದಾರಿದ್ರ್ಯಕ್ಕೆ ಇನ್ನೊಂದು ದಾರಿ. ಸೊ ದರಿದ್ರ ಬರ್ತಾ ಇದೆ ಮನೆಗೆ ಅಂದರೆ ಇಂಥ ಕೆಟ್ಟ ಅಭ್ಯಾಸಗಳನ್ನ ದಯವಿಟ್ಟು ನಿಲ್ಲಿಸ್ಬೇಕಾಗತ್ತೆ.
ಕೆಲವೊಬ್ರು ನೋಡ್ಬೋದು ನೀವು, ಯಾರಾದರೂ ಏನಾದ್ರು ಮಾಡ್ತಿದ್ದಾರೇನೋ, ಅವ್ರು ಕೊಡ್ತಾರೇನೋ, ಅವ್ರು ಇವತ್ತು ಊಟಕ್ಕೆ ಕರೀತಾರೇನೋ, ಅವ್ರು ಇವತ್ತು ತಿಂಡಿ ಕರೀತಾರೇನೋ, ಅವ್ರ ಮನೆಯಿಂದ ನಮಗೆ ಪಾರ್ಸಲ್, ಯಾವತ್ತೋ ಒಂದಿನ ಆದರೆ ಓಕೆ, ಪ್ರತಿನಿತ್ಯ ಅದೇನೇ ರಿಪೀಟ್ ಆಗಬಾರ್ದು. ಆಮೇಲೆ ಊಟ ಮಾಡೋ ಟೈಮಲ್ಲಿ ಕೆಲವರು ನೋಡ್ಬೋದು ನೀವು, ಈ ಉಂಡೆ ಕಟ್ಕೊಂಡು ಹಿಂಗೆ ತೂಕ ಮಾಡ್ತವೆ ಮಕ್ಳುಗಳಲ್ಲಿ, ದೊಡ್ಡವರಲ್ಲಿ. ಕೆಲವ್ರು ದೊಡ್ಡವರು ಅದೇ ಥರ ಮಾಡ್ತಾರೆ. ಈ ತೂಕ ಮಾಡಿ ಮಾಡಿ ತಿನ್ನೋದು ತುತ್ತನ್ನ, ಆ ಥರ ತುತ್ತನ್ನ ಯಾವತ್ತೂ ತೂಕ ಮಾಡಬಾರ್ದು. ಇನ್ನೊಂದು, ಈ ಬಾಗ್ಲುಗಳ ಮೇಲೆ ಅಲ್ಲಿ ಎಲ್ಲ ಕಡೆನೂ ಸಾಮಾನ್ಯವಾಗಿ ಕೆಲವ್ರ ಮನೇಲಿ ಸಿಕ್ ಸಿಕ್ ಫೋಟೋಗಳನ್ನೆಲ್ಲ ಅಂಟಿಸ್ತಾ ಇರ್ತಾರೆ. ದೇವ್ರ ಫೋಟೋ, ಇದ್ರ ಫೋಟೋ ಎಲ್ಲ ಅಂಟಿಸ್ತಾರೆ. ಆ ಥರ ಅಂಟಿಸ್ಬಾರ್ದು, ಇದು ಕೂಡ ದಾರಿದ್ರ್ಯಕ್ಕೆ ದಾರಿ ಅಂತೆ. ಆಮೇಲೆ ಸ್ನಾನ ಮಾಡಿದ್ದು ಇಲ್ಲ ಮುಖ ಒರೆಸಿದ್ದು, ಮೈ ಒರೆಸ್ಕೊಂಡಿರೋ ಟವಲ್ಗಳನ್ನ ಇದ್ರ ಮೇಲೆ ಬಾಗ್ಲ ಮೇಲೆ ಒಣಗಾಕ್ತಾರೆ. ಕೆಲವರೆಲ್ಲ ನೋಡ್ಬೋದು ಬಾಗ್ಲ ಮೇಲೆ. ಅದನ್ನಂತೂ ಖಂಡಿತವಾಗ್ಲೂ ಮಾಡಲೇಬಾರ್ದು. ಅದನ್ನ ಮಾಡೋದ್ರಿಂದ ದರಿದ್ರ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ. ನಾವು ಮಾಡಿರೋ ಸಾಲ ಇನ್ನೂ ಏರ್ಕೊಂಡು ಹೋಗುತ್ತೆ ಹೊರತು ಕಮ್ಮಿ ಆಗಲ್ಲ. ಆಮೇಲೆ ಕೆಲವರಂತೂ ಈ ಕಸ ಮುಸ್ರೆ ಇದನ್ನೆಲ್ಲ ಮನೆಯೊಳಗೆ ತುಂಬ ದಿನಗಳ ಕಾಲ ಅದನ್ನ ಗಲೀಜೆಲ್ಲ ಮನೇಲೇ ಇಟ್ಕೊಂಡಿರ್ತಾರೆ. ಅದನ್ನ ಆಚೆ ಬಿಸಾಕೋದೇ ಇಲ್ಲ. ಕಸನ ಹಾಗೇ ಇಟ್ಕೊಂಡಿರ್ಬಾರ್ದು, ಮುಸ್ರೆನ ಆಚೆ ಹಾಕ್ತಾ ಇರಬೇಕು. ಮನೇನ ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರ್ಬೇಕು. ಆಮೇಲೆ ಇನ್ನೊಂದಷ್ಟು, ನಾವೀಗ ಊಟಕ್ಕೆ ಕುತ್ಕೊಂಡಿರ್ತೀವಿ, ನೆಲದಲ್ಲಿ ಕುತ್ಕೊಂಡು ಊಟ ಮಾಡೋರು ತುಂಬ ಜನ ಇರ್ತೀವಲ್ವ, ಸೊ ಎಲ್ಲರೂ ಸುತ್ತ ಕುತ್ಕೊಂಡಿರ್ತೀವಿ. ಅಂಥ ಟೈಮಲ್ಲಿ ತಟ್ಟೆಗೆ ಊಟ ಹಾಕಿಟ್ಟಿದ್ದಾಗ ಆ ತಟ್ಟೆನ ದಾಟಬಾರ್ದಂತೆ, ಅದು ಕೂಡ ನೆಕ್ಸ್ಟ್ ಇವಾಗ ಕಾಲು, ಸೊ ಹೊಸ್ತಲು ಇರುತ್ತಲ್ವ, ಮೇನ್ ಡೋರ್ ಹತ್ರ ಹೊಸ್ಲು ಆಡ್ಸಿರ್ತೀವಲ್ವ, ಅದ್ರದ್ದು ಒಂದ್ ಕಾಲು ಆಚೆ ಇಟ್ಟು ಒಂದ್ ಕಾಲು ಹೊರಗಡೆ ಇಟ್ಟು ನಿಂತ್ಕೊಂಡು ಮಾತಾಡೋದು. ಸೊ ಇಲ್ಲ ಅಂದ್ರೆ ಯಾರಿಗಾರು ಏನಾದ್ರು ಕೊಡುವಾಗ ಒಂದ್ ಕಾಲು ಒಳಗೆ ಒಂದ್ ಕಾಲು ಹೊರಗಡೆ ಇಟ್ಟು ಹೊರಗಡೆ ಒಳಗಿಂದ ಹೊರಗಡೆ ಕೊಡೋದಾಗ್ಲಿ, ಹೊರಗಡೆಯಿಂದ ಒಳಗಡೆ ತಗೊಳ್ಳೋದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದರಲ್ಲೂ ಈ ಹೊರಗಡೆ ಹೋಗ್ತಾ ಇರ್ತಾರೆ ಗಂಡಸರು, ಆ ಟೈಮಲ್ಲಿ ಗಾಡಿ ಕೀ ಮರ್ತೋಗಿರ್ತಾರೆ, ಕೀ ಕೊಡಿ ಅಂದ ತಕ್ಷಣ ನಾವು ಹೊಸ್ಲಿಂದ ಒಂದ್ ಕಾಲು ಆಚೆ ಒಂದ್ ಕಾಲು ಈಚೆ ಇರೋದು, ಇಲ್ಲ ಒಳಗಡೆ ನಿಂತ್ಕೊಂಡು ಕೊಡಬಾರ್ದು. ಅದಂತೂ ಕೆಟ್ಟ ದರಿದ್ರ. ಸೊ ಅವ್ರಿಗೂ ಕೂಡ ಏನಾದರೂ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲ ಆಚೆ ಹೋಗಿ ಕೊಡಿ, ಇಲ್ಲ ಅಂದ್ರೆ ಒಳಗಡೆ ಬಂದು ಕೊಡುತ್ತೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಕಸ ಗುಡ್ಸೋ ಪರ್ಕೆ, ಕಸ ಗುಡ್ಸೋ ಪರ್ಕೆನ ಲಕ್ಷ್ಮಿಗೆ ಹೋಲಿಸ್ತಾರೆ. ಅದನ್ನ ತುಂಬಾ ಸೌದೋಗೋ ತನಕ ಇಟ್ಕೊಂಡಿರ್ತಾರೆ. ಕೆಲವ್ರು ಕಂಜೂಸ್ಗಳಿರ್ತಾರಲ್ಲ, ಅವರಂತೂ ಇಷ್ಟು ಮೊಂಡು ಪರ್ಕೆ ಇಷ್ಟೇ ಇಷ್ಟುದ್ದ ಆದ್ರೂ ಬಿಡಲ್ಲ, ಅದ್ರಲ್ಲೇ ಗುಡಿಸ್ತಾ ಇರ್ತಾರೆ. ಅದನ್ನಂತೂ ಮಾಡ್ಲೇಬಾರ್ದು, ಪೊರ್ಕೆ ಮೊಂಡಾಗೋ ತನಕನೂ ಇಟ್ಕೊಳ್ಬಾರ್ದು. ಆಮೇಲೆ ಪೊರ್ಕೆಯಿಂದ ನಾವು ಯಾವಾಗ್ಲೂ ಅಷ್ಟೇ ಸೋಫಾ ಆಗಿರ್ಲಿ, ಮಲ್ಗೋ ಹಾಸಿಗೆ ಆಗಿರ್ಲಿ, ಅದನ್ನೆಲ್ಲ ಅದ್ರ ಮೇಲೆ ಕೆಲವೊಮ್ಮೆ ಒಂದೊಂದ್ಸತಿ ಹಿಂಗೆ ಗುಡಿಸ್ಕೊಳ್ತಾ ಇರ್ತೀವಿ ನಾವು, ಎಷ್ಟೊಂದು ಮಿಸ್ಟೇಕ್ಸ್ ಆ ಥರದ್ದೆಲ್ಲ ಮಾಡಲೇಬಾರ್ದು. ಅದರಲ್ಲೂ ಪೊರ್ಕೆನ ಹಾಸಿಗೆಗೆ ತಗ್ಲಿಸ್ಬಾರ್ದು, ಪೊರ್ಕೆ ಹಾಸಿಗೆನ ಕ್ಲೀನ್ ಮಾಡಬಾರ್ದು. ಸೊ ಇನ್ನೊಂದೇನಪ್ಪ ಅಂದರೆ, ಕೆಲವ್ರು ನೀವು ನೋಡ್ಬೋದು ಈ ಥರ ಉಗುರು ಕಚ್ಚೋದು, ಆಮೇಲೆ ಯಾವಾಗಲೂ ಹಿಂಗೆ ಹಲ್ಲನ್ನ ಕಚಕ್ ಅಂತ ಕಚ್ತಾ ಇರೋದು, ಈ ಥರದ್ದಂತೂ ಮಾಡಲೇಬಾರ್ದು. ಜಾಸ್ತಿ ಮಕ್ಳುಗಳು ಮಾಡ್ತಾ ಇರ್ತಾರೆ. ಅದನ್ನು ಅವ್ರಿಗೆ ಈಗಲೇ ಸಣ್ಣವ್ರು ಇರುವಾಗಲೇ ಅದನ್ನು ಹೇಳ್ಕೊಡಿ ಅವರಿಗೆ, ಈ ಥರ ತಪ್ಪು ಮಾಡಬಾರ್ದು ಅಂತ. ತುಂಬ ಜನ ಈ ಥರ ಹಿಂಗೆ ಹಲ್ಲನ್ನ ಈ ಉಗುರನ್ನ ತೆಗಿತಾ ಇರ್ತಾರೆ. ಅದು ಹೇಳೋದು ಅದು ಒಂದು ಕಡೆ ದಾರಿದ್ರ್ಯಕ್ಕೆ ದಾರಿ ಅಂತಲೂ ಅಂತಾರೆ, ಇನ್ನೊಂದು ಕಡೆ ಸೈಂಟಿಫಿಕ್ ಆಗಿ ಈ ನಮ್ಮ ಉಗುರುಗಳಲ್ಲಿ ಮೈಕ್ರೋವೇವ್ಸ್ ಥರ ಇರುತ್ತೆ, ಅದು ಕ್ರಿಮಿಗಳು ಅದೆಲ್ಲ ನಮ್ಮ ಹೊಟ್ಟೆಗೆ ಸೇರ್ಕೊಳ್ಳುತ್ತಂತೆ. ಸೊ ಹಾಗಾಗಿ ಈ ಥರ ಹಿಂಗೆ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಖಂಡಿತವಾಗ್ಲೂ ಮಾಡಬಾರ್ದು ಅದನ್ನ. ನೆಕ್ಸ್ಟು ದೇವ್ರ ಮನೆನ ಯಾವಾಗ್ಲೂ ನಾವು ನೀಟಾಗಿ ಇಟ್ಕೊಂಡಿರ್ಬೇಕು, ದೇವ್ರಿಗೆ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ದೇವ್ರ ಮನೇಲಿ ಪೂಜೆ ಆದಮೇಲೆ, ಇವಾಗ ನಾನು ಜಸ್ಟ್ ಪೂಜೆ ಆಗಿದೆ ಅಂತ ಬಿಟ್ಟಿದ್ದೀನಿ. ದೇವ್ರ ಮನೆ ಪೂಜೆ ಆದ ತಕ್ಷಣ, ಪೂಜೆ ಎಲ್ಲ ಆಗಿ ಒಂದು 10 ನಿಮಿಷ ಆದ ತಕ್ಷಣ ದೇವ್ರ ಮನೆ ಬಾಗಿಲನ್ನ ಕ್ಲೋಸ್ ಮಾಡಿಟ್ಟಿರ್ಬೇಕು. ಯಾವಾಗ್ಲೂ ಅಷ್ಟೇ ದೇವ್ರ ಮನೆ ಬಾಗಿಲನ್ನ ತೆಗ್ದಿರಬಾರ್ದು. ನಮ್ಮ ಮನೇಲಿರೋ ಅಂತಹ ಸಕಾರಾತ್ಮಕ ಶಕ್ತಿ ಎಲ್ಲ ಮನೆಯಿಂದ ಆಚೆ ಹೋಗುತ್ತಂತೆ. ಸೊ ಹಾಗಾಗಿ ದೇವ್ರ ಮನೆ ಬಾಗಿಲನ್ನ ಯಾವಾಗ್ಲೂ ಕ್ಲೋಸ್ ಇಟ್ಟಿದ್ರೆ ತುಂಬಾನೇ ಒಳ್ಳೇದು. ಸೊ ದೇವ್ರ ಕೋಣೆನ ಯಾವಾಗ್ಲೂ ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಇನ್ನೊಂದೇನಪ್ಪ ಅಂದ್ರೆ ಒಡೆದ ಕನ್ನಡಿ. ಸೊ ಜಾಸ್ತಿ ಈಗ ಏನಾದ್ರು ಕನ್ನಡಿ ಒಡೆದೋಗಿದ್ರೆ ತುಂಬ ಪ್ರೀತಿಯಿಂದ ತಗೊಂಡಿರ್ತೀವಿ, ಇಲ್ಲ ದೊಡ್ಡದಿರುತ್ತೆ, ಎಲ್ಲೋ ಸೈಡಲ್ಲಿ ಒಡೆದೋಯ್ತು ಅದನ್ನು ತೆಗಿಬಾರ್ದು ಅಂತ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಕನ್ನಡಿ ಏನಾದ್ರು ಒಡೆದೋಗಿದ್ರೆ ಅದನ್ನು ಅದು ಎಷ್ಟು ದೊಡ್ಡ ಕನ್ನಡಿ ಆಗಿದ್ರೂ ತೆಗೆದು ಆಚೆ ಬಿಸಾಕಿ, ಇಲ್ಲ ಬೇರೆದು ಹಾಕಿಸ್ಕೊಳ್ಳಿ. ಸೊ ಒಡೆದ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ, ನಮ್ಮ ಮುಖನ ನೋಡ್ಕೊಳ್ಬಾರ್ದು, ನಮ್ಮ ಪ್ರತಿಬಿಂಬನ ನೋಡ್ಕೋಬಾರ್ದು. ಸೊ ಹಾಗಾಗಿ ಅದರಿಂದನೂ ಕೂಡ ದರಿದ್ರ ಬರುತ್ತೆ. ತುಂಬ ದೊಡ್ಡವರೆಲ್ಲ ಹೇಳ್ತಾ ಇರ್ತಾರೆ ಒಡೆದೋಗಿರೋ ಕನ್ನಡಿನ ಮನೇಲಿ ಇಡಬಾರ್ದು ಬಿಸಾಕಿ ಅಂತ. ಸೊ ಹಾಗಾಗಿ ಒಡೆದ ಕನ್ನಡಿಯನ್ನು ಮನೇಲಿ ಇಡಬಾರ್ದು. ಸೊ ಇನ್ನು ಕೆಲವ್ರ ಮನೇಲಂತೂ ಸೂರ್ಯೋದಯ ಆಗಿ ಎಷ್ಟು ಹೊತ್ತಾದ್ರೂ ಎದ್ದೇಳೋದೇ ಇಲ್ಲ ಬೆಳಗ್ಗೆ ಹೊತ್ತು. ಸೊ ಹೆಂಗೆ ನಾವು ಲೇಡೀಸ್ಗಳು ಬೇಗ ಏಳೋದು ಒಳ್ಳೇದಂತೆ. ಸೊ ಸೂರ್ಯೋದಯ ಆಗಿ ಕೆಲವ್ರ ಮನೇಲಿ ನಾನು ನೋಡಿದ್ದೀನಿ. ಸೊ ನಮ್ಮ ರಿಲೇಟಿವ್ಸ್ಗಳೇ ತುಂಬ ಜನ ಇದ್ದಾರೆ, 9 ಗಂಟೆ 10 ಗಂಟೆ ಆದ್ರೂ ಅವ್ರಿಗೆ ನಿದ್ದೆ ಬಂದಿರುತ್ತೆ. ಅದೇನೋ ಗೊತ್ತಿಲ್ಲ, ನಮಗಂತೂ 5:30 ಆದಮೇಲೆ ನಿದ್ದೆ ಬರೋದಿಲ್ಲ. ಸೂರ್ಯೋದಯ ಆದ್ಮೇಲೂ ಮಲ್ಕೊಂಡೇ ಇರೋದು ಹಾಸಿಗೆನಲ್ಲಿ. ಸೊ ಮತ್ತೆ ಇನ್ನೊಂದು ಹಾಸಿಗೆ ಇವಾಗ ಮಲ್ಕೊಂಡಿರ್ತೀವಲ್ವ, ಈಗ ಎಲ್ಲ ಯೂಶಲಿ ಎಲ್ಲರ ಮನೇಲೂ ಮಂಚ ಇರುತ್ತೆ. ಆ ಬ್ಲ್ಯಾಂಕೆಟ್ನ ಹೊದ್ಕೊಂಡಿರ್ತೀವಲ್ವ, ಅದನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕು. ಅದನ್ನು ಹಾಗೇ ಬಿಟ್ಟಿರೋದು, ಇಡೀ ದಿನ ಹಾಗೇ ಇರೋದು, ಇನ್ನೇನು ಸಾಯಂಕಾಲ ಮತ್ತೆ ಅದ್ರ ಮೇಲೆ ಮಲ್ಕೊಳ್ತೀವಲ್ಲ ಅಂತ ಕೆಲವರೆಲ್ಲ ಹಾಗೇನೆ ಇದು ಮಾಡ್ತಾರೆ. ಆಮೇಲೆ ಹಾಕೊಂಡಿರೋ ಬಟ್ಟೆಗಳನ್ನ ಮಂಚದ ಮೇಲೇ ಬಿಸಾಕಿರೋದು, ಆ ಥರದ್ದೆಲ್ಲ ಕ್ಲೀನ್ನೆಸ್ನ, ಅಂದರೆ ಇವಾಗ ಕ್ಲೀನ್ ಇಲ್ದೇ ಗಲೀಜ್ ಗಲೀಜಾಗಿ ಆ ಥರ ಮಾಡ್ಕೊಂಡಿದ್ರೆ ಸೊ ಅದು ಕೂಡ ದಾರಿದ್ರ್ಯಕ್ಕೆ ದಾರಿ. ಇನ್ನೊಂದೇನು ಗೊತ್ತಾ, ಕೆಲವ್ರನ್ನ ಅಬ್ಸರ್ವ್ ಮಾಡಿ ನಾನು ತುಂಬ ಜನ ನೋಡಿದ್ದೀನಿ. ಕೆಲವರು ಕೂತಿದ್ದಾಗ ಚೇರ್ ಮೇಲಾಗಲಿ ಇಲ್ಲ ಮನೇಲೇ ಆಗಲಿ ಕೂತಿದ್ದಾಗ ಕಾಲು ಕೈನ ಹಿಂಗೆ ಹಿಂಗೆ ಆಡಿಸ್ತಾ ಇರ್ತಾರೆ. ಕಾಲನ್ನ ಜಾಸ್ತಿ ಯಾವಾಗಲೂ ಹಿಂಗೆ ತೂಗೋದು, ಹಿಂಗೆ ಆಡ್ಸೋದು, ದೊಡ್ಡೋರಿರಲಿ ಚಿಕ್ಕೋರಿರಲಿ ಕೂತ್ಕೊಂಡು ಹಿಂಗೆ ಆಡಿಸ್ತಾ ಇರ್ತಾರೆ. ಆಮೇಲೆ ಸುಮ್ಮನೆ ಸುಮ್ಮನೆ ಕೂತಿದ್ರು ಕೈ ಕಾಲೆಲ್ಲ ಹಿಂಗೆ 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 ಆಡ್ಸೋದು, ಅದೊಂಥರ ಅವ್ರಿಗೆ ಕೆಟ್ಟ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಕಾಲು ತೂಗೋದು, ಕೈ ಕಾಲುಗಳನ್ನ ಅಲ್ಗಾಡ್ಸೋದು ಕೂತು ಜಾಗದಲ್ಲಿ, ಇದನ್ನಂತೂ ಮಾಡಲೇಬಾರ್ದು ನಿಜವಾಗ್ಲೂ. ಸೊ ಇದನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮನೇಲಿ ಯಾರಾದರೂ ಆ ಥರ ಮಾಡ್ತಾ ಇದ್ರೆ ಕಾಲ್ ಮೇಲೆ ಹೊಡೆದ್ಬಿಟ್ಟು ನಿಲ್ಲಿಸಿ. ನೆಕ್ಸ್ಟು ನಲ್ಲಿಗಳು, ಮನೇಲಿರೋ ನಲ್ಲಿಗಳಂತೂ ಸೋರ್ಲೇಬಾರ್ದು. ಸೊ ಒಂಚೂರಾದರೂ ಲೀಕ್ ಆಗ್ತಾ ಇದೆ ಅಂದರೆ ಮೊದಲು ಆ ನಲ್ಲಿನ ಚೇಂಜ್ ಮಾಡಿ, ಅಟ್ಲೀಸ್ಟು ಬೇರೆ ನಲ್ಲಿ ಚೇಂಜ್ ಮಾಡಿ ಹಾಕಿಸ್ಕೊಳ್ಳಿ. ಇಲ್ಲ ನಿಮ್ಮ ಸ್ವಂತ ಮನೆ ಆದರೆ ನೀವೇ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಬಾಡಿಗೆ ಮನೆ ಆದರೆ ಓನರಿಗೆ ಹೇಳಿ ಚೇಂಜ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಮನೆಯಲ್ಲಿ ನಲ್ಲಿ ಸೋರ್ತಾ ಇದೆ ಅಂದರೆ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಅದು ಬಚ್ಚಲ ಮನೆಯಿಂದ ಹೋಗುತ್ತೆ ಅಂತಾರಲ್ಲ, ನೀರು ಹರಿದೋಗುತ್ತೆ ಅಂತಾರ, ಆ ಥರ ನಾವು ಏನೇ ಸಂಪಾದನೆ ಮಾಡಿದ್ರು ಅದು ಹೋಗ್ತಾ ಇರುತ್ತಂತೆ.
ನೆಕ್ಸ್ಟು ಲಾಸ್ಟ್ ಒನ್, ಇದು ತುಂಬ ಜಾಸ್ತಿ ಆದರೆ ನಿಮಗೂ ನೋಡೋದಕ್ಕೆ ಬೋರ್ ಆಗತ್ತೆ ಅಂತ ಒಂದು 25 ಟಿಪ್ಸ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ. ಅದರಲ್ಲಿ ಕೊನೆಯದು ನಮ್ಮೆಲ್ಲ ಹೆಣ್ಮಕ್ಳಿಗೂ ಸಂಬಂಧ ಆಗಿರುವಂಥದ್ದು. ಕೆಲವೊಮ್ಮೆ ನಾವು ಮಲಗಿರ್ತೀವಲ್ವ, ಅವಾಗ ತಾಳಿ ಸರ ಬೆನ್ನಿಗೆ ಹೋಗಿರುತ್ತೆ, ಈ ಚೈನು ಹಿಂದೆ ಹೋಗಿರುತ್ತೆ. ಕೆಲವ್ರನ್ನ ಅಬ್ಸರ್ವ್ ಮಾಡಿ ಅದು ಹಿಂದೆ ಇದೆ ಅಂತ ಗೊತ್ತಿದ್ರು ಅದನ್ನ ಸರಿ ಮಾಡ್ಕೊಳ್ದೇನೆ ಮನೆ ತುಂಬ ಓಡಾಡ್ತಾ ಇರ್ತಾರೆ. ಇದಂತೂ ಕೆಟ್ಟದ್ದು, ತುಂಬ ಕೆಟ್ಟದ್ದು. ಸೊ ಹಾಗಾಗಿ ಆ ಥರದ್ದು ಏನಾದ್ರು ನಿಮ್ಗೆ ಅನ್ಸಿದ್ರೆ, ನಿಮಗೂ ಗೊತ್ತಿಲ್ಲದೇನೆ ಎಷ್ಟೊಂದು ಸತಿ ಆ ಥರ ತಪ್ಪಾಗಿದ್ದೇನು ಅದೇನೂ ಆಗಲ್ಲ ಅನ್ಕೊಂಡಿದ್ರೆ, ನೀವು ಯಾವಾಗಲೇ ಆಗಲಿ ತಾಳಿ ಸರ ಕರೆಕ್ಟಾಗಿ ಮುಂದೆನೇ ಇರಬೇಕು, ಅದನ್ನ ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ತಾಳಿ ಸರ ಯಾವಾಗ್ಲೂ ಗಂಡನಿಗೆ ಬಿಟ್ಟು ಬೇರೆ ಯಾರೆಲ್ಲ ಯಾರು ನೋಡಬಾರ್ದು ಅನ್ನೋದು ನಮ್ಮ ಅಜ್ಜಿ ಯಾವಾಗ್ಲೂ ಹೇಳ್ತಾ ಇರೋರು. ಒಂದೇ ಒಂದು ದಿವಸನೂ ಮೇಲ್ಗಡೆ ನಾನು ಯಾವತ್ತೂ ಬಿಟ್ಕೊಳ್ಳಲ್ಲ, ಅದು ಯಾವಾಗ್ಲೂ ಒಳಗಡೆನೇ ಇರಬೇಕು, ಗಂಡ ಮಾತ್ರ ನೋಡ್ಬೇಕಂತೆ ತಾಳಿ ಸರನ. ಗಂಡನ ಆಯಸ್ ಕಮ್ಮಿ ಆಗತ್ತೆ ಬೇರೆಯವ್ರು ನೋಡಿದ್ರೆ ಅಂತ ಹೇಳ್ತಾ ಇರೋರು ನಮ್ಮ ಅಜ್ಜಿ. ಒಂದಿನ ಏನಾದರೂ ಆಚೆ ತಾಳಿ ಸರ ಕಂಡ್ರೆ ಬೈತಾ ಇರೋರು, ಫಸ್ಟ್ ಒಳಗಾಕೋ ಅದನ್ನ ಅಂತ. ಸೊ ಹಾಗಾಗಿ ಇಷ್ಟು ನಮಗೆ ಗೊತ್ತಿಲ್ಲದೆ ಇರೋ ಒಂದಷ್ಟು ಮಿಸ್ಟೇಕ್ಸ್ನ, ಬ್ಯಾಡ್ ಹ್ಯಾಬಿಟ್ಸ್ನ ನಾವು ರೂಢಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಇದನ್ನೆಲ್ಲ ಒಂದಿಷ್ಟು ಗೊತ್ತಿರೋ ಅಂಥ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿಂದನೇ ಇದನ್ನೆಲ್ಲ ಚೇಂಜಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಮಕ್ಕಳಾಗಿರ್ಬೋದು, ನಾವು ದೊಡ್ಡವರಾಗಿರ್ಬೋದು, ಯಾರೇ ಈ ಥರ ಮಿಸ್ಟೇಕ್ಸ್ ಮಾಡ್ತಾ ಇದ್ರು ಅದನ್ನು ಚೇಂಜ್ ಮಾಡ್ಕೊಳ್ತಾ ಹೋಗ್ಬೇಕು. ಯಾಕೆ ಅಂದರೆ ಎಷ್ಟೊಂದು ಕಷ್ಟಪಡ್ತಾ ಇರ್ತೀವಿ, ತುಂಬ ತಿಂಗಳುಗಳ ಕಾಲ ದುಡಿತಾ ಇರ್ತೀವಿ, ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿತೀವಿ, ಆದರೂ ದುಡ್ದಿದ್ದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ. ಯಾಕೆ, ಏನಾಗ್ತಾ ಇದೆ, ಎಷ್ಟಾದ್ರೂ ಬಂದ್ರೂ ದುಡ್ಡು ಖಾಲಿನೇ ಆಗುತ್ತೆ, ಖರ್ಚಾಗ್ತಾ ಇದೆ, ಆಮೇಲೆ ಸಾಲ ತೀರ್ತಾ ಇಲ್ಲ ಅಂತ ತುಂಬ ತಲೆ ಕೆಡಿಸ್ಕೊಳ್ತಾ ಇರ್ತೀವಲ್ವ. ಇಂಥದ್ದೊಂದಷ್ಟು ಮಿಸ್ಟೇಕ್ಸ್ನ ನಾವು ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಮನೆಯಲ್ಲಿ ಲಕ್ಷ್ಮಿ ಇರೋದಕ್ಕೆ ಇಷ್ಟಪಡ್ದಲೇ ಆಚೆ ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ಒಂದಷ್ಟು ಚೇಂಜಸ್ ಮಾಡ್ಕೊಳ್ಳಿ ಲೈಫಲ್ಲಿ. ಇದೇನು ಯಾವುದನ್ನು ದುಡ್ಡು ಕೊಡ್ತಾರೋ ಅಂಥದ್ದೆಲ್ಲ ನಮಗೆ ನಾವೇ ಮಾಡ್ಕೊಳ್ಳೋ ಅಂಥ ಚೇಂಜಸ್ಸು, ಇದನ್ನೆಲ್ಲ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆಯೇ ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಜಗನ್ಮಾತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. Love you all. Thank you so much.